Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ತರ್ಟಿ ಫೋರ್ ಇಂದಿನ ಸಂಚಿಕೆಯಲ್ಲಿ ಭುವನ್ ಫ್ರೆಂಡ್ ಕೇಕ್ ಕೊಡುವ ನೆಪದಲ್ಲಿ ಭವಿಷ್ಯ ಕೆನ್ನೆಗೆಲ್ಲ ಮಾಡಿದ್ದ. ಅದನ್ನು ಭುವನ್ ಕೋಪದಲ್ಲಿ ಒರೆಸ್ತಿದ್ದ. ಮುಂದೆ ಭವಿಷ್ಯ ತ್ರಿಶೂಲ್ ಕಡೆ ನೋಡ್ತಾ ಕೋಪದಲ್ಲಿ ಮನದಲ್ಲೇ, ಇವ್ರು ನಿಜಕ್ಕೂ ಮನುಷ್ಯನ? ಇಲ್ಲಿ ಹೀಗೆ ಮೆಂಟಲ್ಗಳ ಜೊತೆಗೆ ನನ್ನ ಒಬ್ಬಳನ್ನೇ ಬಿಟ್ಟು ದೂರದಲ್ಲಿ ಮಗು ಜೊತೆಗೆ ಹಾಯ ಕೂತು ಆಡ್ತಿರೋದು ನೋಡು ಎಂದು ಬೈಕೊಂಡು ತ್ರಿಶೂಲ್ ಕಡೆ ನೋಡ್ತಿದ್ಲು. ಭುವನ್ ನಗುತ್ತಾ ಅವಳಿಗೆ ಎಂದು ತಂದಿದ್ದಂಥ ಕಾರ್ ಕೀ ಕೊಟ್ಟು this is for you ಎಂದ. ಭವಿಷ್ಯ ಕೀ ನೋಡೆ ಇದು ಆರರ್ ಕಾರ್ ಎಂದು ಗೊತ್ತಾಯಿತು. ಅದು ಇಷ್ಟನೇ, ಬಟ್ ಅದನ್ನು ಅವನ ಕೈಯಲ್ಲಿ ತಗೊಳ್ಳೋಕ್ಕೆ ಇಷ್ಟಪಡದೆ ಸಾರಿ I don't want ಎಂದಳು ನಾಜೂಕಾಗಿ. ಭುವನ್ಗೆ ತುಂಬ ಡಿಸಪಾಯಿಂಟ್ ಆಯಿತು. ಬಟ್ ತನ್ನ ಫ್ರೆಂಡ್ಸ್ ಮುಂದೆ ತೋರದೆ ಪರವಾಗಿಲ್ಲ, ನಿಂದೇ ಇದು, ನೀನು ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋ ಎಂದ. ಭವಿಷ್ಯ ಕಣ್ಣು ಅಪ್ಪ ಮಗನ ಮೇಲೆ ನೆಟ್ಟಿತ್ತು. ಕೋಪದಲ್ಲೇ ಒಳಗೆ ತ್ರಿಶೂಲ್ಗೆ ಬೈತಿದ್ಲು ಹುಡುಗಿ. ಆದರೆ ಭುವನ್ ಮಾತ್ರ ತುಂಬ ಖುಷಿಯಾಗಿದ್ದ. ಅಷ್ಟೊತ್ತಿಗೆ ಮೆಲೋಡಿ ಸಾಂಗ್ ಪ್ಲೇ ಆಯಿತು. ಅದನ್ನು ನೋಡಿ ತ್ರಿಶೂಲ್ ಕಣ್ಣು ಈಗ ಭುವನ್ ಮತ್ತೆ ಭವಿಷ್ಯ ಕಡೆ ತಿರಿಯಿತು. ಭುವನ್ let's enjoy ಎಂದು ಅವನ ಫ್ರೆಂಡ್ಸ್ಗೆ ಡ್ಯಾನ್ಸ್ ಮಾಡೋಕೆ ಹೇಳ್ದ. ಸರ್ವರ್ ಡ್ರಿಂಕ್ಸ್ ಎಂದು ಸರ್ವ್ ಮಾಡಿದ್ರು. ಭವಿಷ್ಯ ಕಣ್ಣು ಇನ್ನೂ ಕೋಪದಲ್ಲೇ ತುಂಬಿತು. ತಕ್ಷಣ ಭುವನ್ ಭವಿಷ್ಯ ಕಡೆ ಕೈ ಚಾಚಿದ ಡ್ಯಾನ್ಸ್ ಮಾಡಲೆಂದು. ಭವಿಷ್ಯ ನೋ ಎಂದು ತಲೆ ಆಡಿಸಿದ್ಲು. ಬಟ್ ಅವಳ ಮಾತನ್ನ ಕೇಳಿದ ಭುವನ್ ಅವಳನ್ನು ಬಲವಂತವಾಗಿ ಕೈ ಹಿಡಿದು ಡ್ಯಾನ್ಸ್ ಮಾಡೋಕ್ಕೆ ಕರೆದುಕೊಂಡು ಹೋಗ್ತಾನೆ. ಭವಿಷ್ಯಗೆ ತುಂಬ ಕೋಪ ಬಂತು ಭುವನ್ ಮೇಲೆ. ಆದರೆ ಭುವನ್ ಇದೆಲ್ಲ ಕಾಮನ್ ಭವಿಷ್ಯ ಎಂದು ಡ್ಯಾನ್ಸ್ ಮಾಡುತ್ತಾ ಅವಳ ನಡು ಬಳಸಿ ಒಂದೊಂದೇ ಹೆಜ್ಜೆ ಹಾಕ್ತ. ಭವಿಷ್ಯ ಕಿರಿಕಿರಿ ನಡುವೆಯೂ ಹೆಜ್ಜೆ ಹಾಕುತ್ತಿದ್ಲು. ಭುವನ್ ಫ್ರೆಂಡ್ಸ್ ಒಬ್ಬ ಸಡನ್ ಆಗಿ ಡ್ಯಾನ್ಸ್ ಫಾರ್ಮ್ನ ಚೇಂಜ್ ಮಾಡಲು ವೆಸ್ಟರ್ನ್ ಡ್ಯಾನ್ಸ್ ಮ್ಯೂಸಿಕ್ ಹಾಕ್ತ. ಭುವನ್ ಫಾರಿನಲ್ಲಿ ಬೆಳೆದ ಹುಡುಗ, ಅವನಿಗೆ ಈ ಡ್ಯಾನ್ಸ್ ಏನೋ ಒಂದು ವಿಷಯನೇ ಅಲ್ಲ, ನೀರು ಕೂಡಿದಂತೆ ಹೆಜ್ಜೆ ಹಾಕ್ತ. ಭವಿಷ್ಯನ ಕೆಣಕುವಂತೆ ಭುವನ್ ಫ್ರೆಂಡ್ಸ್, ಏನೋ ಭುವನ್, ಈ ಹುಡುಗಿಗೆ ಡ್ಯಾನ್ಸ್ ಬರಲ್ವಾ ಎಂದರು. ಭವಿಷ್ಯಕ್ಕೆ ಯಾಕೋ ತುಂಬ ಇನ್ಸಲ್ಟ್ ಮಾಡಿತು ಅವರ ಅಣಕದ ಮಾತುಗಳು. ಅವಳು ಇದುವರೆಗೂ ತುಂಬ ಎಂಬ್ಯಾರಸ್ ಆಗಿ ಡ್ಯಾನ್ಸ್ ಮಾಡುತ್ತಿದ್ದ ಹುಡುಗಿ ಈಗ ಸಡನ್ ಆಗಿ ಭುವನ್ ಹೆಜ್ಜೆಗೆ ತನ್ನ ಹೆಜ್ಜೆ ಸೇರಿಸಿ ಅವನ ಪ್ರತಿ ಹೆಜ್ಜೆಗೆ ಜೊತೆಯಾಗಿ ಮೈ ಚಳಿ ಬಿಟ್ಟು ಡ್ಯಾನ್ಸ್ ಮಾಡಿದ್ಲು.
ಆಗ ತ್ರಿಶೂಲ್ ಕಣ್ಣುಗಳ ಹರಳಿದ ಅವಳ ಡ್ಯಾನ್ಸ್ ನೋಡಿ. ಯಾಕೋ ಹುಡುಗನಿಗೆ ಅಷ್ಟು ಹುಡುಗರ ಅಟೆನ್ಷನ್ ಈಗ ಭವಿಷ್ಯ ಪಡೆದಿದ್ದನ್ನು ನೋಡಿ ನಾನು ಕರ್ಕೊಂಡು ಬರಬಾರ್ದಿತ್ತು ಎಂದು ಹುಬ್ಬು ಗಂಟಕ್ಕಿತ್ತು. ಅಲ್ಲಿದ್ದವರೆಲ್ಲ ಈಗ ಸ್ವಲ್ಪ ಸಮಯದ ಹಿಂದೆ ಅವಳನ್ನ ಗೇಲಿ ಮಾಡಿದ್ರು. ಬಟ್ ಈಗ ಅವಳು ಮಾಡುವ ಡ್ಯಾನ್ಸ್ನೇ ನೋಡುತ್ತಾ ಚೇರಪ್ ಮಾಡುತ್ತಾ ಆ ಡ್ಯಾನ್ಸ್ ನೋಡುತ್ತಾ ಕಳೆದೋಗಿ ಒಬ್ಬೊಬ್ಬರೇ ಡ್ಯಾನ್ಸ್ ಮಾಡೋದನ್ನು ಬಿಟ್ಟು ಇವರಿಬ್ಬರನ್ನೇ ನೋಡ್ತಾ ನಿಂತರು. ಭುವನ್ ಬೇಕೆಂದೇ ತುಂಬ ಕ್ರಿಟಿಕಲ್ ಸ್ಟೆಪ್ ಹಾಕಿದ್ರು. ಹುಡುಗಿ ಸಲೀಸಾಗಿ ಅವನ ಹೆಜ್ಜೆಗೆ ಜೊತೆಯಾಗಿ ಡ್ಯಾನ್ಸ್ ಮಾಡಿದ್ಲು. ಭುವನ್ಗೂ ಕೂಡ ಒಂದು ಕ್ಷಣಕ್ಕೆ ಇವಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ, ಮಾಯಾ ಡ್ಯಾನ್ಸ್ ಕಲ್ತಿದ್ಲು, ಅವಳು ಹೀಗೆ ನನ್ನ ಜೊತೆಯಾಗಿ ಡ್ಯಾನ್ಸ್ ಮಾಡೋಳು, ಅವಳು ಕೊನೆವರೆಗೂ ಮಾಡೋಕೆ ಆಗದೆ ಪ್ಲೀಸ್ ಇನ್ನೂ ಆಗಲೇ ಸುಸ್ತಾಯಿತು ಎನ್ನುತ್ತಿದ್ಲು. ಬಟ್ ಭವಿಷ್ಯ ಹೀಗೆ ದಣಿಯದೆ ಅವಳ ಮುಖದಲ್ಲಿ ಒಂದು ಬೆವರಿನ ಛಾಯೆ ಕೂಡ ಇಲ್ಲ, ಹಾಗೆ ಡ್ಯಾನ್ಸ್ ಮಾಡುತ್ತಿದ್ದಾಳೆ ಎಂದು ಯೋಚಿಸಿ ಅವನ ಸ್ಟೆಪ್ಗಳು ಮಿಸ್ ಆಗುತ್ತವೆ. ಭುವನ್ ಯೋಚನೆಯಲ್ಲೇ ಅವಳ ಕೈ ಬಿಟ್ಟು ನಿಧಾನಕ್ಕೆ ಸ್ಲೋ ಹಾಗೆ ಅವಳ ಡ್ಯಾನ್ಸ್ನೇ ನೋಡಿ ಹಾಗೆ ನಿಂತ. ಬಟ್ ಭವಿಷ್ಯ ಪೂರ್ತಿ ತನ್ನ ಸ್ಟೆಪ್ನ ಮುಗಿಸಿ ಕರೆಕ್ಟಾಗಿ ಮ್ಯೂಸಿಕ್ ನಿಲ್ಲಿಸಿದ ಟೈಮ್ಗೆ ಅವಳು ನಿಲ್ಲಿಸಿ ಪುಟ್ಟ ಸ್ಮೈಲ್ ಕೊಟ್ಟು ನಿಂತಳು. ಈಗ ಎಲ್ಲರ ಬಾಯಲ್ಲೂ ವಾವ್ ಎನ್ನುವ ಮಾತು ಕೇಳಿದ ಭುವನ್ಗೆ ಆ ಕ್ಷಣ ಭವಿಷ್ಯನ ಹಗ್ ಮಾಡಬೇಕು ಎನಿಸಿತು. ಅವಳ ಪರ್ಮಿಷನ್ ತಗೊಳ್ಳದೆ ಅವಳನ್ನು ತಪ್ಪಿ I love you ಭವಿಷ್ಯ ಎಂದು ಅವಳ ಕೆನ್ನೆಗೆ ಮುತ್ತಿಟ್ಟ. ತ್ರಿಶೂಲ್ ಕಣ್ಣು ಇದುವರೆಗೂ ಭವಿಷ್ಯ ಮೇಲೆ ಇತ್ತು. ಈಗ ಭುವನ್ ವರ್ತನೆ ನೋಡಿ ಕೂತಿದ್ದ ಚೇರ್ ಗಟ್ಟಿಯಾಗಿಡಿದು ಮುಖ ತಿರುಗಿಸ್ದ. ಅವನಿಗೆ ಕೋಪ ಬರ್ತಿತ್ತು. ಏನೋ ಒಂದು ರೀತಿ ಫೀಲ್ ಅವನನ್ನ ಕಾಡ್ತಿತ್ತು. ಬಟ್ ಅವಳಿಗೂ ನನಗೂ ಏನು ಸಂಬಂಧ, ಈಗ ಅವಳನ್ನ ತಡೆಯೋಕೆ ನನಗೇನಿದೆ ಅಧಿಕಾರ ಎಂದು ಕಣ್ಣು ಮುಚ್ಚಿದ ತಕ್ಷಣ ಅವನ ಕಿವಿಗೆ ಚಟಾರ್ ಎನ್ನುವ ಶಬ್ದ ಕೇಳಿತು. ಫುಲ್ ಸೈಲೆಂಟ್ ಆಗಿತ್ತು ಆ ವಾತಾವರಣ. ತ್ರಿಶೂಲ್ ಕಣ್ಣು ಮುಚ್ಚೆ ಅವನ ತುಟಿಯಲ್ಲಿ ಕಂಡು ಕಾಣದ ನಗು ಮೂಡಿತು. ಇದನ್ನ ನಾನು ಮೊದಲೇ ಗೆಸ್ ಮಾಡಿದ್ದೆ ಎನ್ನುವಂತೆ ತ್ರಿಶೂಲ್ ಭವಿಷ್ಯ ಕಡೆ ಒಮ್ಮೆ ತಿರುಗಿದ, ಕಣ್ಣು ಬಿಟ್ಟು. ಅಲ್ಲಿ ಭವಿಷ್ಯ ಕೋಪದಲ್ಲಿ ಕೆನ್ನೆ ಕೆಂಪೇರಿದೆ. ಭುವನ್ ಕೈ ತನ್ನ ಕೆನ್ನೆ ಹಿಡಿದು ಭವಿಷ್ಯನ ನೋಡುತ್ತಾ ಹಾಗೆ ನಿಂತಿದ್ದಾನೆ. ಭುವನ್ ಬಾಯಲ್ಲಿ ಒಂದು ಮಾತು ಬರಲಿಲ್ಲ. ಅವನ ಫ್ರೆಂಡ್ಸ್ ಕೂಡ ಸೈಲೆಂಟ್ ಆಗಿ ನಿಂತಿದ್ರು. ಭವಿಷ್ಯ ಹಿಂದೆ ತಿರುಗದೆ ತನ್ನ ಪುಟ್ಟ ಪರ್ಸ್ ಹಿಡಿದು ತ್ರಿಶೂಲ್ ಕಡೆ ಹೆಜ್ಜೆ ಹಾಕಿ ಬಂದು, ಸರ್ ನೀವು ಬರ್ತೀರಾ ಇಲ್ಲ ನಾನು ಆಟೋದಲ್ಲಿ ಮನೆಗೆ ಹೋಗ್ಲಾ ಎಂದಳು ಹುಬ್ಬು ಕಂಟಿಗೆ. ತ್ರಿಶೂಲ್ ಹ್ಞೂ ಎನ್ನುವಂತೆ ಕತ್ತರಿಸಿ ಮಗುನ ಅವಳ ಕೈಗೆ ಕೊಟ್ಟ. ಆ ಕ್ಷಣಕ್ಕೆ ಮಗುನ ನೋಡಿದ ಭವಿಷ್ಯ ಸ್ವಲ್ಪ ಮಟ್ಟಿಗೆ ತನ್ನ ಕೋಪನ ಕಡಿಮೆ ಮಾಡಿಕೊಂಡು, ಸಾರಿ ಮಗ್ನೆ, ನಿನ್ನ ಜೊತೆಗೆ ನಾನು ಇರಲಿಲ್ಲ, ಇನ್ಮುಂದೆ ಈಗೆಲ್ಲ ಆಗಲ್ಲ ಎಂದು ತ್ರಿಶೂಲ್ ಕಡೆ ನೋಡದೆ ಅಪ್ಪನಿಗೆ ಹೀಗೆಲ್ಲ ಅಮ್ಮನಿಗೆ ಹೇಳ್ದೆ ಯಾರ್ಯಾರೋ ಕರೆದ್ರು ಅಂತ ಕರ್ಸ್ಕೊಂಡು ಬರೋದು ಬೇಡ ಅಂತ ಹೇಳು ಮಗನೆ.
ಅಮ್ಮನಿಗೆ ಕೋಪ ಬರುತ್ತೆ, ಈಗೆಲ್ಲ ಇಷ್ಟ ಆಗಲ್ಲ ಅಂತ ಎಂದಳು. ತ್ರಿಶೂಲ್ಗೆ ಅವಳ ಮಾತು ಕೇಳಿಸ್ಕೊಂಡು ಯಾವುದೇ ರಿಪ್ಲೈ ಮಾಡದೆ ಮುಂದೆ ನಡೆದವನ ಮುಖದಲ್ಲಿ ನಗು ಮೂಡಿತು. ಮನದಲ್ಲೇ ಇನ್ನು ಮುಂದೆ ನಿಮ್ಮಮ್ಮನಿಗೆ ಇಷ್ಟ ಆಗೋ ಕೆಲಸನೇ ಈ ತ್ರಿಶೂಲ್ ಮಾಡೋದು ಎಂದು ತನ್ನ ಕಾರ್ನ ಸ್ಟಾರ್ಟ್ ಮಾಡಿ ಮುಂದಿನ ಡೋರ್ ತೆಗೆದ. ಭವಿಷ್ಯ ಬಂದು ಕೂತ್ಲು. ಕಾರ್ ಮೂವ್ ಆಗಿತ್ತು. ತ್ರಿಶೂಲ್ಗೆ ಅದೇನೋ ಖುಷಿಯಾಗಿತ್ತು. ಹಾಗಾಗ ಓರೆ ಕಣ್ಣಲ್ಲಿ ಭವಿಷ್ಯ ಕಡೆ ನೋಡೋದು ಬಿಡಲಿಲ್ಲ. ಭವಿಷ್ಯ ಮಗು ಜೊತೆ ಮಾತಾಡ್ತಾ, ಹೀಗೇನಾ ನಿಮ್ಮಪ್ಪ ಅಮ್ಮನ್ನ ಸೇವ್ ಮಾಡೋದು ಹೇಳು ಪಾಪು, ನಿಮ್ಮಪ್ಪ ಯಾವನ ಜೊತೆಗೆ ನನ್ನ ಬಿಟ್ಟು ತಮಾಷೆ ನೋಡ್ತಿದ್ರಾ? ಅಲ್ಲಿಗೆ ಬಂದು ಸಾಕು ಮನೆಗೆ ಹೋಗೋಣ ಅಂತ ಅನ್ಬೇಕು, ಗೊತ್ತಾಗ್ಲಿಲ್ವಾ ಅದು ನಿಮ್ಮಪ್ಪನಿಗೆ? ಬ್ಯಾಡಪ್ಪ ಅಲ್ವಾ ಮಗನೇ ಎಂದಳು ಮಗು ಕಡೆನೇ ನೋಡುತ್ತಾ. ತ್ರಿಶೂಲ್ಗೆ ತನ್ನ ನಗುನ ಕಂಟ್ರೋಲ್ ಮಾಡೋಕ್ಕಾಗದೆ ಕಾರ್ ಝರ್ ಎಂದು ಸಡನ್ ಆಗಿ ಬ್ರೇಕ್ ಹಾಕಿ ಒನ್ ಸೆಕೆಂಡ್ ಎಂದು ಕಾರ್ ಡೋರ್ನ ಓಪನ್ ಮಾಡಿ ಸೀದಾ ಕಾರಿಂದ ಹೊರಗೋಗಿ ಸ್ವಲ್ಪ ದೂರ ಹೋಗಿ ತನ್ನ ಹೊಟ್ಟೆನ ಹಿಡಿದ ನಗುತ್ತಾ ಎಷ್ಟು ಮಾತಾಡ್ತಾಳೆ ಎಂದು ನಕ್ಕವನು, ಅವಳು ಅಪ್ಪ ಹೀಗೇನಾ ಅಮ್ಮನ ನೋಡ್ಕೊಳ್ಳೋದು, ಯಾವನೋ ಜೊತೆಗೆ ಬಿಟ್ಟು ಎಂದಿದ್ದನ್ನ ನೆನೆದು ಅವನ ಕಣ್ಣಲ್ಲಿ ಎಂದೂ ಕಾಣದ ಹೊಳಪೊಂದು ಮೂಡಿತು. ಸ್ವಲ್ಪ ಸಮಯ ಬಿಟ್ಟು ಬಂದ ಮಗು ಇನ್ನೂ ಅವಳ ಜೊತೆಗೆ ಮಾತಾಡ್ತಿತ್ತು. ತ್ರಿಶೂಲ್ ಕಾರ್ ಸ್ಟಾರ್ಟ್ ಮಾಡಿದವನ ಮುಖದ ಮೇಲೆ ನಗುವಿಲ್ಲದಿದ್ದರೂ ಸೈಲೆಂಟ್ ಆಗಿ ಮನದ ಒಳಗೆ ಒಂದು ಹೊಸ ಹಾಲಿನೇ ಎದ್ದಿದೆ. ಅವಳ ಮಾತು ಇವನನ್ನ ಪ್ರಶ್ನೆ ಮಾಡುತ್ತಲ್ಲ. ತ್ರಿಶೂಲ್ ಸ್ವಲ್ಪ ದೂರ ಇದ್ದ ಒಂದು ಒಂದು ಸುಮಾರಾಗಿ ಇರುವಂಥ ಕಟ್ಟಡದ ಮುಂದೆ ತನ್ನ ಕಾರ್ನ ನಿಲ್ಲಿಸ್ದ. ಆ ಪ್ಲೇಸ್ ನೋಡಿ ಭವಿಷ್ಯ, ಸರ್ ಯಾವ ಪ್ಲೇಸ್ ಇದು ಎಂದು ಕೇಳಿದು. ತ್ರಿಶೂಲ್ ಏನು ಮಾತಾಡಿದೆ ಬಾ ಎಂದು ಕಾರ್ನ ಹೇಳಿದು ಆ ಕಡೆ ಡೋರ್ ತೆಗೆದು ಮೊದಲು ಮಗುನ ಎತ್ಕೊಂಡು ಅವಳ ಮುಂದೆ ಕೈ ಚಾಚಿದ. ತ್ರಿಶೂಲ್ ಏಕೆ ಮಾಡಿದ್ದನ್ನ ಇವಳಿಗೂ ಒಂದು ರೀತಿ ಹೊಸದು. ತ್ರಿಶೂಲ್ ಮುಖ ನೋಡಿ, ನೋ thanks sir, ನಾನು ಹೇಳಿತೀನಿ ಎಂದಳು ಮುಜುಗರದಲ್ಲೇ. ತ್ರಿಶೂಲ್ ಕೈ ಹಿಡಿಸಿ ತಿರುಗಿ ಎರಡು ಹೆಜ್ಜೆ ಮುಂದೆ ಇಟ್ಟ. ಭವಿಷ್ಯ ಹೆಡವಿ ಅವಳ ಕೈ ಅವನ ಭುಜ ಹಿಡಿದವು. ತಕ್ಷಣ ತ್ರಿಶೂಲ್ ನಿಧಾನ ಎಂದು ಹಿಂದೆ ತಿರುಗಿದ. ಭವಿಷ್ಯ ಸಾರಿ ಎಂದಳು. ತ್ರಿಶೂಲ್ ಇಲ್ಲಿ ನೆಲ ಸಮ ಇಲ್ಲ, ಕತ್ತಲೆ ಬೇರೆ, ನೋಡ್ಕೊಂಡ್ ಬಾ ಎಂದ. ಭವಿಷ್ಯ ಸಪೋರ್ಟ್ಗೆ ತ್ರಿಶೂಲ್ ತೋಳು ಹಿಡಿದು ಇನ್ನೊಂದು ಕೈಯಲ್ಲಿ ತನ್ನ ಗೌನ ಹಿಡಿದು ನಡೀತಿದ್ಲು. ಅವಳು ಇದು ಯಾವ ಪ್ಲೇಸು, ಯಾಕೆ ಕರ್ಕೊಂಡು ಬಂದ್ರು ಎಂದು ಯೋಚಿಸುತ್ತಾ ನಡೆಯುವ ಹುಡುಗಿ ಸ್ಲಿಪ್ಪರ್ ಸ್ಕಿಪ್ ಆಗಿ ಬೀಳುವ ಹುಡುಗಿ ನಡು ಬಳಸಿ ಹಿಡಿದ ತ್ರಿಶೂಲ್. ಭವಿಷ್ಯ ಇನ್ನೇನು ಬಿದ್ದೇ ಬಿಡ್ತಿದ್ದೆ ಎನ್ನುವಂತೆ ಎದುರಿದ್ದ ಹುಡುಗಿ ನಡುನ ಸೇವ್ ಆಗಿ ತ್ರಿಶೂಲ್ ಬಲಿಷ್ಠ ಕೈ ಬಳಸಿ ಹಿಡಿದಿತ್ತು. ಭವಿಷ್ಯ ತಲೆ ತಗ್ಸಿದ್ರೆ ತ್ರಿಶೂಲ್ ನಿಧಾನ ಎಂದು ಕೈ ತೆಗೆದ. ಉಫ್ ಎಂದು ಕಣ್ಣು ಬದಲಿಸಿ ಮುಂದೆ ನೋಡಿದ್ರೆ ಅಲ್ಲಿ ಒಂದು ಡೋರು ಕಣ್ಣಿಗೆ ಬಿತ್ತು. ತ್ರಿಶೂಲ್ ಇಲ್ಲಿಂದ ಯಾವ ಪ್ರಾಬ್ಲಮ್ ಇಲ್ಲ ಬಾ ಎಂದು ಅವಳ ಕೈನ ತನ್ನ ಕೈಗೆ ಬೆಸೆದು ಕರ್ಕೊಂಡು ಇನ್ನೊಂದು ಕೈಯಲ್ಲಿ ಮಗುನ ಎತ್ಕೊಂಡು ಒಳಗೆ ಎಂಟರಾಗ್ತಾನೆ. ಅಲ್ಲಿ ಹೊಳೆ ಬಂದಂತೆ ಸ್ವಲ್ಪ ಏಜ್ ಆಗಿರೋ ವ್ಯಕ್ತಿಗಳು ಬಂದು ಇವರಿಬ್ಬರನ್ನ ನೋಡಿ ನಗ್ತಾರೆ. ತ್ರಿಶೂಲ್ ಇವರು ಭವಿಷ್ಯ ಎಂದು ತನ್ನ ಮಾತನ್ನ ಮುಂದುವರಿಸೋ ಮುನ್ನ ಅವನ ಫೋನ್ ರಿಂಗ್ ಆಯಿತು.
ತಕ್ಷಣ ತ್ರಿಶೂಲ್, ಪಾಪು ಅಮ್ಮ ಹತ್ರ ಹೋಗು ಎಂದು ಮಗುನ ಅವಳ ಕೈಗೆ ಶಿಫ್ಟ್ ಮಾಡಿ ತನ್ನ ಫೋನ್ ತಗೊಂಡು ಒನ್ ಸೆಕೆಂಡ್ ಎಂದು ಹೊರ ನಡೆದ ಅಲ್ಲಿಂದ. ಅಲ್ಲಿದ್ದರು ಮಿಸಸ್ ತ್ರಿಶೂಲ್ ಎಂದು ತಿಳಿದು ಮೇಡಮ್ ಬನ್ನಿ ಎಂದು ತುಂಬ ಆದರದಿಂದ ಅವಳನ್ನು ಸ್ವಾಗತಿಸಿದರು. ಭವಿಷ್ಯ ಹೋಗ್ಲೋ ಬೇಡ್ವೋ ಎಂದು ಯೋಚಿಸಿ ಒಮ್ಮೆ ತ್ರಿಶೂಲ್ ಕಡೆ ನೋಡಿದ್ಲು. ತ್ರಿಶೂಲ್ ಕತ್ತಾಡಿಸಿ ಹೋಗು, ಒಂದು ನಿಮಿಷ ಬರ್ತೀನಿ ಎನ್ನುವಂತೆ ಕೈ ತೋರಿಸಿ ಮುಖದಲ್ಲೇ ಎಕ್ಸ್ಪ್ರೆಷನ್ ಕೊಟ್ಟ ಮಾತಾಡುತ್ತಾ. ಭವಿಷ್ಯ ನಿಧಾನಕ್ಕೆ ಮಗುನ ಎತ್ಕೊಂಡು ಒಳಗೆ ನಡೆದ್ಲು. ಅಲ್ಲಿ ತುಂಬ ಚಿಕ್ಕ ಮಕ್ಕಳ ಜೊತೆಗೆ ದೊಡ್ಡ ವಯಸ್ಸಾದವರು ಕೂಡ ಇದ್ರು. ಭವಿಷ್ಯ, ಇದ್ಯಾವ ಪ್ಲೇಸು ಸರ್, ಯಾಕೆ ನನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ ಎಂದು ಯೋಚಿಸುತ್ತಿದ್ದಂತೆ ಪುಟ್ಟ ಮಕ್ಕಳು ಬಂದು ಹ್ಯಾಪಿ ಬರ್ಡೇ ಆಂಟಿ ಎಂದು ಪುಟ್ಟ ಪುಟ್ಟ ರೋಸ್ ಕೊಟ್ಟು ಕೇಕ್ ಇದ್ದ ಕಡೆಗೆ ಅವಳನ್ನು ಕರ್ಕೊಂಡು ಹೋಗ್ತಾರೆ. ಮುಂದೆ ತ್ರಿಶೂಲ್ ಸರ್ಪ್ರೈಸ್ ನೋಡಿ ಬೆರಗಾದ ಹುಡುಗಿ ಶೋಕ್ನಲ್ಲಿ ನಿಂತಿದ್ದಾಳೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.